ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಬಿಹಾರ, ತೆಲಂಗಾಣ ಮತ್ತೆ ರಾಷ್ಟ್ರ ಮಟ್ಟದಲ್ಲಿನ ಸಮೀಕ್ಷೆಯನ್ನ ಬಹಿರಂಗವಾಗಿ ಬೆಂಬಲಿಸುವಂತಹ ಬಿಜೆಪಿ ಅದೇ ಸಮೀಕ್ಷೆಯನ್ನ ಕರ್ನಾಟಕದಲ್ಲಿ ಯಾಕೆ ವಿರೋಧ ಮಾಡ್ತಾ ಇದೆ? ಮೋದಿ ಸರ್ಕಾರನೇ ಜಾತಿ ಜನಗಣತಿಗೆ ಮುಂದಾಗಿರುವಾಗ ಸಿದ್ದರಾಮಯ್ಯ ಅವರ ಸರ್ಕಾರದ ಸಮೀಕ್ಷೆಯನ್ನ ಯಾಕೆ ಬಿಜೆಪಿಗೆ ಒಪ್ಪೋದಿಕ್ ಆಗ್ತಾ ಇಲ್ಲ? ಈ ದತ್ತಾಂಶಗಳು ಬಯಲು ಮಾಡುವಂತಹ ಕರ್ನಾಟಕದ ಸಾಮಾಜಿಕ ಮತ್ತೆ ಆರ್ಥಿಕ ವಾಸ್ತವಗಳ ಬಗ್ಗೆ ಬಿಜೆಪಿಗಿರುವಂತಹ ಭಯ ಏನು? ಬಡವರು ಮತ್ತೆ ವಂಚಿತರನ್ನ ಮೇಲಕ್ಕೆತ್ತುವಂತಹ ಗುರಿಯುಳ್ಳ ಸಮೀಕ್ಷೆ ಬಗ್ಗೆ ಕೇಂದ್ರ ಸಚಿವರು ಅನುಮಾನ ಮತ್ತೆ ತಪ್ಪು ಮಾಹಿತಿಯನ್ನು ಹರಡ್ತಾ ಇರೋದು ಯಾಕೆ? ಎಲ್ಲಾ ಹಿಂದೂಗಳನ್ನ ಪ್ರತಿನಿಧಿಸೋದಾಗಿ ಹೇಳ್ಕೊಳ್ಳುವಂತಹ ಬಿಜೆಪಿ ಲಿಂಗಾಯತ ಗುರುತನ್ನ ಮರೆಮಾಚೋದಕ್ಕೆ ಯಾಕೆ ಸಲಹೆಯನ್ನ ನೀಡ್ತಾ ಇದೆ? ಸಮೀಕ್ಷೆಗೆ ವಿರೋಧ ಮಾಡೋ ಮೂಲಕ ಬಿಜೆಪಿ ಯಾವ ಸ್ಥಾಪಿತ ಸವಲತ್ತುಗಳನ್ನು ರಕ್ಷಣೆ ಮಾಡೋದಕ್ಕೆ ಜನವಿರೋಧಿ ರಾಜಕೀಯದಲ್ಲಿ ತೊಡಗಿದೆ? ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಥವಾ ಜಾತಿ ಗಣತಿಯನ್ನ ವಿರೋಧ ಮಾಡ್ತಾ ಇರುವಂತಹ ಬಿಜೆಪಿಯ ರಾಜಕೀಯ ಎಂಥದ್ದು? ಯಾಕೆ ಅದು ಈ ಒಂದು ಜಾತಿ ಗಣತಿಯ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಂಡಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.